ಇದು ವೆದರ್ ಏನೋ ಚಂದ ಇಲ್ಲ ಆಯಿತಾ, ಅಂದರೆ ಮೋಡ ಮೋಡ ಉಂಟು. ಬೆಳಿಗ್ಗೆ ಗಂಟೆ 9 ಪೂರ್ತಿ ತೂತು ತೂತು ಮಾಡಿ ಹಾಕಿರ್ತದೆ, ತಿನ್ನಲಿಕ್ಕಾಗೋದಿಲ್ಲ, ಆ ಥರ ಆಗಿರ್ತದೆ. ಅದು ಗೊತ್ತುಂಟ, ಇದು ಮೆಣಸಿದು ಗಿಡ. ನಾನು ಅಶ್ವಿನಿ ಹೋಣಿ ಇದ್ದಾರಲ್ಲ ನನ್ನ ಈ ವಿಡಿಯೋವನ್ನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೇನೆ. ಏನಕ್ಕಂದರೆ ಇದನ್ನು ಸಾಧ್ಯ ಆದಷ್ಟು ಜನರಿಗೆ ಶೇರ್ ಮಾಡಿ. ಇದು ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನೀವು ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಹಾಗೆ ಜನವರಿ 3 ಮತ್ತು 4ಕ್ಕೆ ಯಾರ್ದೆಲ್ಲ ಬರ್ತಡೇ ಉಂಟು ಅವರಿಗೆಲ್ಲರಿಗೂ ಕೂಡ ವಿಶ್ you happy birthday, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಖುಷಿಯಾಗಿರಿ, ನಗ್ತಾ ಇರಿ. ಹಾಗೆ ದೇವರು ನಿಮ್ಮನ್ನು ಯಾವತ್ತೂ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಮತ್ತು ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರಾದರೂ ಜನವರಿ 3 ಮತ್ತು 4ಕ್ಕೆ ಬರ್ತಡೇ ಇದ್ದರೆ ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಇದು ವೆದರ್ ಏನೋ ಚಂದ ಇಲ್ಲ ಆಯಿತಾ, ಅಂದರೆ ಮೋಡ ಮೋಡ ಉಂಟು. ಬೆಳಿಗ್ಗೆ ಗಂಟೆ 9 ಕಳೆದಿದೆ, ಇನ್ನೂ ಕೂಡ 7 ಗಂಟೆ ಥರನೇ ಉಂಟು. ಹಾಗೆ ನೋಡಿ ಅಂತೆ. ಮತ್ತು ಇದು ಬಿಸಿಲು ಬಂದರೆ ಅಷ್ಟೇ ಹಕ್ಕಿಗಳದ್ದು ಚಿಲಿಪಿಲಿ ಕಲರವೆಲ್ಲ ಜೋರು ಕೇಳುದು, ಇಲ್ಲಾಂದರೆ ಏನಿಲ್ಲ. ಈ ಥರ ಮೋಡ ಇದ್ದರೆ ಕೇಳ್ತಿರ್ಬೋದು, ಆದರೆ ಯಾವತ್ತಿನಷ್ಟಿಲ್ಲ. ಈ ವಿಡಿಯೋವನ್ನು ಸ್ಟಾರ್ಟಿಂಗಲ್ಲೇ ಹಾಕಿದ್ದೇನೆ. ಏನಕ್ಕಂದರೆ ಇದನ್ನು ಸಾಧ್ಯ ಆದಷ್ಟು ಜನರಿಗೆ ಶೇರ್ ಮಾಡಿ, ಇದು ಇನ್ಫಾರ್ಮೇಟಿವ್ ಉಂಟು. ಹಾಗೆ ಏನಂತ ಹೇಳಿದರೆ, ನನ್ನಪ್ಪ ಇವತ್ತು ಬಸ್ ಪಾಸ್ ಮಾಡಿಸ್ಲಿಕ್ಕೆ ಹೋಗಿದ್ದಾರೆ. ಬಸ್ ಪಾಸ್ ಅಂತ ಹೇಳಿದರೆ ಸೀನಿಯರ್ ಸಿಟಿಸನ್ ಇದಲ್ಲ, ವಿಕಲಚೇತನರದ್ದು ಅಥವಾ ಡಿಸಬಿಲಿಟಿ ಅವರಿಗೆ ಒಂದು ಪಾಸ್ ಬರ್ತದೆ. ಅದು ಫ್ರೀ ಪಾಸ್. 100 ಕಿಲೋಮೀಟ್ರ್ ಒಳಗೆ ಎಲ್ಲಿ ಕೂಡ ಹೋಗ್ಬೋದು. ಹಾಗೆ ಆದರೆ ಸೀನಿಯರ್ ಸಿಟಿಸನ್ ಪಾಸ್ ಅವರಿಗೆ ಆದರೆ ಅರ್ಧ ಹಣ ಕೊಡಬೇಕು ಅಂತ ಕಾಣ್ತದೆ. ನನಗೆ ಗೊತ್ತಿಲ್ಲ, ಗೊತ್ತಿದ್ದವ್ರು ನನಗೆ ಇದರಲ್ಲಿ ಕಮೆಂಟಲ್ಲಿ ಹಾಕಿ. ಇದು ಎಂತಕ್ಕೆ ಹೇಳ್ತಿದ್ದೇನೆ ಅಂದರೆ, ಇವಾಗ ಅದು ಪಾಸಿದು ಅವಧಿ ಜನವರಿಯಿಂದ ಡಿಸೆಂಬರ್ ತನಕ ಇರ್ತದೆ. ಕಳೆದ ವರ್ಷ ಅದು ಪಾಸಿದು ಅವಧಿ ಮುಗ್ದಿರ್ತದೆ. ಈಗ ಇನ್ನು ಜನವರಿ ನೆಕ್ಸ್ಟ್ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತದೆ ಕೆಲವರಿಗೆಲ್ಲ. ಯಾಕಂದರೆ ಕಂಡಕ್ಟರ್ ಡ್ರೈವರ್ಗಳು ಈ ವಿಷಯಕ್ಕೆ ಅಂತ ಹೇಳಿಯೇ ಗಲಾಟೆ ಮಾಡೋರು ಇರ್ತಾರೆ, ಹಣ ಕೊಟ್ಟು ಬನ್ನಿ, ಹಣ ಕೊಟ್ಟು ಬನ್ನಿ ಅಂತ ಹೇಳಿ. ಅದಕ್ಕೆ ಎಂತಂತ ಹೇಳಿದರೆ, ಗೌರ್ಮೆಂಟ್ ಹೇಗೆ ಹೇಳಿದೆ ಅಂದರೆ, ಫೆಬ್ರವರಿ 28ರ ತನಕ ಅದರದ್ದು ಸಮಯ ಉಂಟು, ನೀವು ಅಷ್ಟರ ತನಕ ಓಲ್ಡ್ ಪಾಸನ್ನು ಯೂಸ್ ಮಾಡ್ಬೋದು ಅಂತ. ನನ್ನ ಅಪ್ಪ ಕೂಡ ಈ ಪಾಸನ್ನು ಯೂಸ್ ಮಾಡೋದ್ರಿಂದ ಅವರಿಗೆ ಮೊನ್ನೆ ಒಂದು ಸಲ ಒಬ್ಬರು ಕಂಡಕ್ಟ್ರ್ ತುಂಬ ಗಲಾಟೆ ಮಾಡಿದ್ರಂತೆ. ಅದಕ್ಕೋಸ್ಕರ ಅವರು ಇವತ್ತು ಪಾಸ್ ಮಾಡಿಸ್ಲಿಕ್ಕೆ ಹೋಗಿದ್ದಾರೆ. ಆದರೆ ಅವರ ಹತ್ರ ತೋರಿಸ್ಲಿಕ್ಕಾಗಲಿ ಅಥವಾ ಪಾಸನ್ನು 28 ತನಕ ಇರುವ ಉಂಟು ಅಂತ ಹೇಳುವಂಥ ಪ್ರೂಫ್ ಅವ್ರ ಹತ್ರ ಇರಲಿಲ್ಲ. ಅವ್ರ ಹತ್ರ ಸ್ಮಾರ್ಟ್ಫೋನ್ ಇಲ್ಲಲ್ಲ. ಹಾಗಾಗಿ ನಾನು ಇದೊಂದು ಫೋಟೋ ಹಾಕಿರ್ತೇನೆ, ಅದರ ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಳ್ಳಿ. ಸ್ಕ್ರೀನ್ಶಾಟನ್ನು ತೋರಿಸಿದರೆ ಸಾಕಂತೆ ಬಸ್ಗಳಿಗೆ ಇದು, ಅಥವಾ ನೀವು ಎಲ್ಲಾದರೂ ಹೋಗುವಾಗ ಬಸ್ ಕಂಡಕ್ಟರ್ಗಳಿಗೆ ಡ್ರೈವರ್ಗಳಿಗೆ ಇದನ್ನು ತೋರಿಸಿದರೆ ಸಾಕು ಅಂತ ಹೇಳ್ತಾರೆ. ಹಾಗೆ ಅದು ಫೆಬ್ರವರಿ 28ರ ತನಕ ಸಮಯ ಉಂಟು. ನೀವು ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ಸಾಕು. ಅದನ್ನು ಬಸ್ಸಲ್ಲಿ ಹೋಗುವಾಗ ಓಲ್ಡ್ ಪಾಸ್ ಯಾಕೆ ತಂದಿದ್ದೀರಾ ಅಂತ ಹೇಳಿ ಗಲಾಟೆ ಮಾಡಿದರೆ ನೀವು ಇದನ್ನು ತೋರಿಸಿದ್ರಾಯಿತು.
ಮತ್ತು ಇದನ್ನು ಕಂಡಕ್ಟ್ರು ಮತ್ತು ಡ್ರೈವರ್ಗಳು ಯಾರಾದರೂ ನಿಮ್ಮ ಕಾಂಟ್ಯಾಕ್ಟಲ್ಲಿದ್ದರೆ, ನಿಮಗೆ ಗುರ್ತ ಇರುವವರು ಅಥವಾ ಪರಿಚಯದವರು ಇದ್ದರೆ ಅವರಿಗೆ ಇದನ್ನು ಶೇರ್ ಮಾಡಿಬಿಡಿ, ಅದರ ಸ್ಕ್ರೀನ್ಶಾಟನ್ನು, ಆಯಿತಾ? ಸುಮಾರು ಅಷ್ಟು ಕಂಡಕ್ಟ್ರುಗಳು ಈ ವಿಷಯಕ್ಕೆ ಅಂತ ಹೇಳಿಯೇ ಗಲಾಟೆ ಮಾಡೋರು ಇರ್ತಾರೆ. ಅವರಿಗೆ ಸೀನಿಯರ್ಗಳೊಟ್ಟಿಗೆ ಹೇಗೆ ಬಿಹೇವ್ ಮಾಡಬೇಕು ಅಂತ ಸಹ ಗೊತ್ತಿರೋದಿಲ್ಲ. ಮೊನ್ನೆ ಸಲ ಇನ್ಸಿಡೆಂಟ್ ಆಯಿತು, ನಾನು ಇದನ್ನು ವ್ಲಾಗಲ್ಲಿ ಇವಾಗ ಹೇಳ್ತಿದ್ದೇನೆ. ಜನವರಿ 1ಕ್ಕೆ ಅಪ್ಪನೊಟ್ಟಿಗೆ ಸ್ವಲ್ಪ ಗಲಾಟೆ ಎಲ್ಲ ಮಾಡಿದ್ರಂತೆ. ಅದಕ್ಕೋಸ್ಕರ ನಾನು ಇದನ್ನು ಇವಾಗ ಇದನ್ನು ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಳ್ಳಿ, ಆಯಿತಾ ನೀವು. ನಾನು ಒಂದು ಸ್ವಲ್ಪ ಒಂದು ಸೆಕೆಂಡ್, ಒಂದು 5 ಸೆಕೆಂಡ್ ಇಟ್ಟಿರ್ತೇನೆ, ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ.
ಎರಡು ಪನ್ನೇರಳೆ ಉಂಟಾಯ್ತಾ, ಇನ್ನು ಇದು ಹಣ್ಣಾಗಬೇಕಷ್ಟೇ. ಇದು ಎಂತಾಗ್ತದೆ ಗೊತ್ತುಂಟಾ, ಹಣ್ಣಾಗ್ತಾ ಬರುವಾಗ ಇದಕ್ಕೊಂದು ಚಿಕ್ಕ ಹುಳ ಅಟ್ಯಾಕ್ ಮಾಡಿ ಪೂರ್ತಿ ತೂತು ತೂತು ಮಾಡಿ ಹಾಕಿರ್ತದೆ, ತಿನ್ನಲಿಕ್ಕಾಗೋದಿಲ್ಲ, ಆ ಥರ ಆಗಿರ್ತದೆ. ಅದರದ್ದು ಒಳಗಿದು ಅದೊಂದು ಅಂಶ ಇರ್ತದಲ್ಲ, ಅದೆಲ್ಲ ಎಳ್ದಾಗಿರ್ತದೆ, ಮತ್ತು ಬರೀ ಸಿಪ್ಪೆ ಇರ್ತದೆ ಅಷ್ಟೇ ತಿನ್ನಲಿಕ್ಕೆ. ಅದಕ್ಕೋಸ್ಕರ ನಾನು ಈ ಸಲ ಇದಕ್ಕೊಂದು ತೊಟ್ಟೆ ಕಟ್ಟುವ ಅಂತ ತಗೊಂಡು ಬಂದಿದ್ದೇನೆ. ಇದಕ್ಕೆ ಅಟ್ಯಾಕ್ ಆಗಿದೆ ಅಂತ ಗೊತ್ತಿಲ್ಲ. ತೊಟ್ಟೆ ಕಟ್ಟಿ ಹೇಗಾಗ್ತದೆ ಅಂತ ನೋಡಬೇಕು. ಇನ್ನೊಂದು 2-3 ದಿವಸದಲ್ಲಿ ಹಣ್ಣಾಗ್ಬೋದು ಸಾಧಾರಣ. ಒಂಥರ ಇದು ನೋಡಿ ಎಲ್ಲ ಆಗ್ತಾ ಬಂದಿದೆ, ಚೆಂದ ಉಂಟಲ್ಲ, ನೋಡಬೇಕು ಹೇಗಾಗ್ತದೆ ಅಂತ. ಯಾಕಂದರೆ ಇದನ್ನು ಬಾವಲೇನು ಬಂದು ತಿನ್ನುವುದಿಲ್ಲ, ಇದೊಂದು ಹುಳದಿಂದ ಅಟ್ಯಾಕ್ ಆಗಿ ನಮಗೆ ತಿನ್ನಲಿಕ್ಕೆ ಸಹ ಸಿಗುವುದಿಲ್ಲ. ಕಟ್ಟಿದ್ದೇನೆ ಆಯಿತಾ, ಇಲ್ಲಿ ಉಂಟದು ಪನ್ನೇರಳೆ, ಹೇಗಾಗ್ತದೆ ಅಂತ ನೋಡಬೇಕು. ಇನ್ನೊಂದು 2 ದಿವಸ ಬಿಟ್ಟು ಬಂದು ನೋಡಬೇಕು. ನನಗೆ ಇನ್ನು ಕೆಲವು ಕಡೆ ಉಂಟು, ಅಂದರೆ ಅದು ಚಿಕ್ಕ ಚಿಕ್ಕದು ಅಲ್ಲಿ ಎರಡು ಉಂಟು, ಮತ್ತು ಅಲ್ಲಿ ಒಂದುಂಟು. ಆದರೆ ಈ ವರ್ಷ ತುಂಬ ಆಗಲಿಲ್ಲ. ನನಗೆ ಆಕ್ಸಿಡೆಂಟ್ ಆಗಿತ್ತು ನೋಡಿ, ಆ ವರ್ಷ ಸುಮಾರಾಗಿ ಬಿದ್ದಿತ್ತು. ಆ ಬಿದ್ದದನ್ನು ನೋಡಿ ಅಕ್ಕ ತಗೊಂಡು ಬಂದದ್ದು, ಮಹಾರಾಷ್ಟ್ರದ ಅಕ್ಕ, ಇದರ ಕೆಳಗಡೆಯಿಂದ ಹೆಕ್ಕಿಕೊಂಡು ತಗೊಂಡು ಬಂದು ತಿಂದು ಮತ್ತೆ ಗೊತ್ತಾಯ್ತು ಇದು ಆಗಲಿಕ್ಕೆ ಶುರುವಾಗಿದೆ ಅಂತ. ಸಂಜೆ ಆಯಿತು. ನಾನು ಮಧ್ಯಾಹ್ನ ಮೇಲಿಂದ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಫೋನಲ್ಲಿ ಚಾರ್ಜಿದು ಪ್ರಾಬ್ಲಮ್ ಇತ್ತು. ಹಾಗೆ ಈಗ ಇನ್ನು ಇವರು ಸಂಜೆದು ನೋಡಿ, ಸಂಜೆದು ಆಟ ಆಡ್ತಾ ಇದ್ದಾರೆ ಅಮ್ಮ ಮತ್ತು ಮಗ. ಕುಡು ಕಜು.
ಗೊತ್ತುಂಟಾ, ಇದು ಮೆಣಸಿದು ಗಿಡ. ನಾನು ಅಶ್ವಿನಿ ಹೋಣಿ ಇದ್ದಾರಲ್ಲ ನನ್ನ, ಅವರ ಅತ್ತೆ ಕೊಟ್ಟದ್ದು. ಅಲ್ಲಿಂದ ಎರಡು ತಂದದ್ರಲ್ಲಿ ಎರಡು ಗಿಡ ಬದುಕಿದ್ದಾಯಿತಾ. ಅದನ್ನು ನನ್ನ ಹೂ ಗಿಡದ ಸೈಡಲ್ಲಿ ಇಟ್ಟಿದ್ದೆ. ಈಗ ಇದರಲ್ಲಿ ಮೆಣಸು ಆಗ್ತಾ ಉಂಟು. ಅವರು ಹೇಳಿದರು ಒಂದಾ ಬಜ್ಜಿ ಮಾಡೋ ಮೆಣಸು ಇರ್ಬೋದು, ಇಲ್ಲಾಂದರೆ ಕುಂಟೆ ಮೆಣಸು ಅಂತ. ಅದೇ ಆಗಿದೆ. ಸಾಂಬಾರಿಗೆ ಹಾಕ್ತೇವಲ್ಲ ಅದು ಖಾರ ಖಾರ, ಬಹುಶಃ ಇದು ಖಾರ ಖಾರ ಮೆಣಸು ಬರ್ತದೆ ನೋಡಿ ಅಂತೆ. ಇದು ಅಂಗಡಿಯಲ್ಲೆಲ್ಲ ಇರ್ತದೆ, 100 ಗ್ರಾಮ್ಸ್ ಎಲ್ಲ ತಗೊಂಡು ಬರ್ತೀವಲ್ಲ ನಾವು ಪಲ್ಯಕ್ಕೆಲ್ಲ ಹಾಕಲಿಕ್ಕೆ, ಅದೇ ಅನಿಸ್ತದೆ, ಅದೇ ಮೆಣಸು ಖಾರ ಇರ್ಬೋದು ಅಂತ ಅನಿಸ್ತದೆ ನೋಡುವಾಗ. ನೋಡಿ ಅಂತೆ, ಈ ಥರ ತಿಕ್ಕು ತಿಕ್ಕು ಖಾರ ಖಾರ ಇರ್ಬೋದು ಮೆಣಸು. ಚಿಂಕು ಶಂಭು ಬಾ. ಇವತ್ತಿವ ಹುಲ್ಲಿಗೆ ಎಲ್ಲಿಗೆ ಸಹ ಬರಲಿಲ್ಲ, ಮನೆಯಲ್ಲೇ ಇದ್ದ. ನಿನ್ನೆ ಎಂತ ಉಪದ್ರ ಮಾಡಿದ್ದ ಹುಲ್ಲು ಮಾಡುವಾಗ. ಟಿಂಕಿ ಬಂದಿದ್ದೆ ಇವತ್ತು ಉಪ್ರೇಟಿ. ಎಂತ ಟಿಂಕಿ, ಪ್ಯಾಂಟಲ್ಲಿ ಎಂಥದ ಉಂಟು ಅಂತ. ಚಿಂಕಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಹಾಗೆ ನಾನು ಹಾಕಿರುವಂಥ ಫೋಟೋವನ್ನು ಸ್ಕ್ರೀನ್ಶಾಟ್ ತಗೊಂಡು ಯಾರಿಗಾದರೂ ಉಪಯೋಗ ಇರುವವರಿಗೆ ಶೇರ್ ಮಾಡಿ, ಇಲ್ಲಾಂತ ಹೇಳಿದರೆ ಈ ವ್ಲಾಗನ್ನು ಅವರಿಗೆ ಶೇರ್ ಮಾಡಿ, ಇದರಲ್ಲಿರುವ ಇನ್ಫಾರ್ಮೇಷನನ್ನು ಅವರಿಗೆ ತಿಳಿಸಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @anushakrishna_nayak ಅಂತ ಉಂಟು, ಫೇಸ್ಬುಕ್ ಪೇಜ್ Anusha krishna Nayak vlogs ಅಂತ ಉಂಟು, ಅದನ್ನು ಕೂಡ ಫಾಲೋ ಮಾಡಿ. ಹಾಗೆ ಮುಂದಿನ ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ ಎಲ್ಲರಿಗೂ ಕೂಡ tata, take care, bye bye.